ಗೆಲ್ಲಿಸ್ಕೊಂಡ್ರೆ ಒಳ್ಳೇದಾಗುತ್ತೆ, ಇವ್ರನ್ನ ಗೆಲ್ಲಿಸ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ನಾವೂನು ಅದೇ ತರನೇ ನಂಬ್ಕೊಂಡು ಗೆಲ್ಲಿಸ್ಕೊಂಡ್ ಬರ್ತಾ ಇದ್ದೀವಿ. ಯಾರು ಏನೂ ಮಾಡಿಲ್ಲ. ಮ- ಮಾಡ್ತೀವಿ ಮಾಡ್ತೀವಿ ಅಂದ್ರೆ ಯಾರೇನೂ ಮಾಡಿಲ್ಲ. ಈ ಸರಿ ನಾನು ಮುಂದೆ ನಿಂತಿದ್ದೀನಿ, ಜನಗಳ ಬೆಂಬಲ ನನಗೆ.
ನಿನ್ನೆ ನಾಮಪತ್ರ ಏನೋ ಸಲ್ಲಿಸಿದೆ ಅಂತ ವಿಚಾರ ಗೊತ್ತಾಯ್ತು.
ಹೌದು ಸರ್.
ಏನು ವಿಚಾರವಾಗಿ ನಿಮ್ಮ ಉದ್ದೇಶಗಳು ಸಮಾಜಕ್ಕೆ, ಆ, ವೀಕ್ಷಕರಿಗೆ ಹೇಳಿ.
ಸಮಸ್ತ ಕನ್ನಡ ಜನತೆಗೆ ನಮಸ್ಕಾರಗಳು. ನನ್ನ ಹೆಸರು ರೇಣುಕಾ ಅಂತ ಸರ್. ಉದ್ದೇಶ ಅಂದ್ರೆ ನಾನು ಸಮಾಜ ಸೇವೆ ಮಾಡ್ಬೇಕು ಅಂತ ತುಂಬಾ ವರ್ಷದಿಂದ ನನ್ನ ಕನಸು ಹಾಗೂ ಮಾಡ್ತಾನು ಬಂದಿದ್ದೀನಿ. ಇಲ್ಲಿವರೆಗೂ ಮಾಡ್ತಾ ಇದ್ದೀನಿ. ನನ್ನ ಕೈಲಾಗಿ ಚಿಕ್ಕ ಪುಟ್ಟದ್ದು ಮಾಡ್ತಾ ಇದ್ದೀನಿ. ಆ ವೋಟರ್ I D card ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಮ- ವಿಧವೆ ವೇತನ, ಈ ಕುಂಟ್ರಿಗೆ ಹ್ಯಾಂಡಿಕ್ಯಾಪ್ಟ್ ಅದು ಏನೇ ಇದ್ರು ಅದು ನಮ್ಮ ವಾರ್ಡ್ಗಳಲ್ಲಿ, ನಮ್ಮ ಏರಿಯಾದಲ್ಲಿ ನಾನು ಚಿಕ್ಕ ಪುಟ್ಟದು ಕೆಲಸಗಳನ್ನ ಮಾಡ್ತಾ ಬಂದಿದ್ದೀನಿ. ಮುಂದೆನೂ ಮಾಡ್ಬೇಕು ಅನ್ನೋ, ಜನಸೇವೆ ಮಾಡ್ಬೇಕು ಅನ್ನೋ ಆಸೆ ಇದೆ ಸರ್. ನನ್ಗೆ ತುಂಬಾ ಆಸೆ ಇದೆ. ಯಾಕಂದ್ರೆ ನಮ್ಮ ಏರಿಯಾದಲ್ಲಿ ಸುಮಾರು ಜನ ಕಾರ್ಪೊರೇಟರ್ಗಳು ಬಂದೋದ್ರು, ಯಾರು ಏನು ಮಾಡ್ಲಿಲ್ಲ. ಆಗಿನ ಅವರು ಆ ಕ್ಷಣಕ್ ಮಾತ್ರ ಬರ್ತಾರೆ, ನಾವ್ ಮಾಡ್ತೀವಿ, ಅದ್ ಮಾಡ್ತೀವಿ, ಇದ್ ಮಾಡ್ತೀವಿ, ರೋಡ್ ಮಾಡ್ತೀವಿ, ಎಲ್ಲಾ ಮಾಡ್ತೀವಿ ಅಂತಾರೆ, ಜನಗಳಿಗೆ ಭರವಸೆ ಕೊಡ್ತಾರೆ. ಆ ಜನಗಳು ಪಾಪ ಹೌದು ಏನೋ ಬ ಇವ್ರನ್ನ ಗೆಲ್ಲಿಸ್ಕೊಂಡ್ರೆ ಒಳ್ಳೇದಾಗುತ್ತೆ, ಇವ್ರನ್ನ ಗೆಲ್ಲಿಸ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ನಾವೂನು ಅದೇ ತರನೇ ನಂಬ್ಕೊಂಡು ಗೆಲ್ಲಿಸ್ಕೊಂಡ್ ಬರ್ತಾ ಇದ್ದೀವಿ. ಯಾರು ಏನೂ ಮಾಡಿಲ್ಲ. ಮ- ಮಾಡ್ತೀವಿ ಮಾಡ್ತೀವಿ ಅಂದ್ರೆ ಯಾರೇನೂ ಮಾಡಿಲ್ಲ. ಆ, ನೋಡೋಣ, ಈ ಸರಿ ನಾನು ಮುಂದೆ ನಿಂತಿದ್ದೀನಿ ಸರ್. ನೋಡೋಣ, ನನ್ನ ಪ್ರೀತಿ ಜನಗಳ ಬೆಂಬಲ ನನಗೈತೆ ಅಂತ ಅನ್ಕೊಂಡ್ ನಿಂತಿದ್ದೀನಿ. ನೋಡೋಣ, ದೇವ್ರಿಚ್ಛೆ.
Okay ma'am, thank you ma'am. ಅಂದ್ರೆ ನೀವು ಏನಾದ್ರು ಜನ ಮತದಾರರ ಕೈ ಹಿಡಿದು ನಿಮ್ಮನ್ನು ಗೆಲ್ಲುವಂತ ಮಾಡಿದ್ರೆ ಸಮಾಜಕ್ಕೆ ನಿರಂತರ
ಖಂಡಿತ ಖಂಡಿತ ಸರ್.
ನಿರಂತರ ಸೇವೆ ಮಾಡಕ್ಕೆ ಸಿದ್ಧ ಇದ್ದೀರಿ.
ಏನ್ ಅಧಿಕಾರ ಇರುತ್ತೆ ಐದು ವರ್ಷಗಳ ಕಾಲ ಜನಸೇವೆಗೋಸ್ಕರನೇ ನನ್ನ ಜೀವನನ ಮುಡುಪಾಗಿಡ್ತೀನಿ. ಆ ಅವ್ರ ಸೇವೆಗೋಸ್ಕರ ನಾನು ಸದಾ ಇರ್ತೀನಿ.
ರಾಜಕೀಯ ಮೇಡಮ್ ಇದೇ ಫಸ್ಟ್ ಪ್ರವೇಶನ, ಮುಂಚೆ ಹಳೆಯ ಅನುಭವ ಇದೆ ಮೇಡಮ್?
ಹಳೆ ಅನುಭವ ಅಂದ್ರೆ ಸರ್, ನಾನು ಎಲ್ಲಾ ಲೀಡರ್ ಜೊತೆ ಓಡಾಡಿದ್ದೀನಿ, ಎಂ ಎಲ್ ಎ, ಕಾರ್ಪೊರೇಟರ್ ಎಲ್ಲಾರ್ ಜೊತೆ ಓಡಾಡಿ ಕೆಲಸ ಮಾಡಿದ್ದೀನಿ. ಆ ಈ ಪಾರ್ಟಿಸಿಪೇಟ್ ಮಾಡ್ಬೇಕು ಅನ್ಕೊಂಡಿದ್ದು ಇದೇ ಮೊದ್ಲು.
ಅಂದ್ರೆ ನಿಮ್ಮ ಉದ್ದೇಶ ಸಮಾಜದಲ್ಲಿ ನಡೀತಾ ದೌರ್ಜನ್ಯ ದಬ್ಬಾಳಿಕೆ ಧ್ವನಿ ಎತ್ತಬೇಕು, ಜನಗಳು ನ್ಯಾಯ ಕೊಡಿಸ್ಬೇಕು ಅಂತ ಬರ್ತಾ ಇದೆ.
ಖಂಡಿತ ಖಂಡಿತ ಖಂಡಿತ. ಹೆಣ್ಮಕ್ಳು ಪರವಾಗಿ ನಿಲ್ಬೇಕು, ಆ ಒಂದು ಹೆಣ್ಮಕ್ಳಿಗೆ ಒಂದು ಹೆಲ್ಪ್ ಮಾಡ್ಬೇಕು. ಏನೇ ಈಗ ಬ- ಅನ್ಯಾಯ, ಈಗ ನೋಡಿ ಚಿಕ್ಕ ಚಿಕ್ಕ ಮಕ್ಳು ರೇಪ್ ಆಗ್ತವೆ, ಆ, ತುಂಬಾ ಕಾಲೇಜ್ ಮಕ್ಳುಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಈ ತರ ಆಗೋದ್ನ ಇದ್ರ ಪರವಾಗಿ ಧ್ವನಿ ಎತ್ತಬೇಕು, ಇದನ್ನೆಲ್ಲ ನಿಲ್ಲಿಸ್ಬೇಕು, ಆ ಇದಕ್ಕೋಸ್ಕರ ಹೋರಾಟ ಮಾಡ್ಬೇಕು ಅಂತ ಸರ್. ಒಂದ್ ಅಧಿಕಾರ ಇದ್ರೆ ಮಾಡ್ಬೋದು, ಬರೇ ಕೈಯಲ್ಲಿ ನಾವ್ ಮಾಡ್ತೀವಿ ಅಂದ್ರೆ ಯಾರು ಬರಲ್ಲ ನಮ್ ಹಿಂದೆ. ಒಂದ್ ಅಧಿಕಾರ ಇತ್ತು ಅಂದ್ರೆ ನಾವ್ ಏನ್ ಬೇಕಾದ್ರೂ ಮಾಡಕ್ ಮುಂದೆ ನುಗ್ಬೋದು.
Okay madam, all the best madam. ನಿಮ್ಗೆ ಒಳ್ಳೇದಾಗ್ಲಿ. ಸಮುದಾಯ ಟಿವಿಯಿಂದ ನಿಮ್ಗೆ ಶುಭಾಶಯ ಕೊಡ್ತೀನಿ.
Thank you sir.